ಅಂತ ನಾವು ನಿಮ್ಮನ್ನು ಕರೆದೀವಿ. ಆದ್ರೆ ಅವ್ರು ಹಂಗ ಅಲ್ಲಿ ಕೇವಲ ಅಫಿಷಿಯಲ್ ರಿಲೇಷನ್ಸ್ ಇದ್ರೂ ಕೂಡ ಅವ್ರು ನಮಗೆ ಆಮಂತ್ರಣ ಪತ್ರಿಕೆ ಕೊಡ್ತಿರೋ. ಅವ್ರ ನಮ್ಮ ಮಗನಿಗೆ ಉಪನಯನ ಕಾರ್ಯಕ್ರಮ ಇದೆ, ಎಲ್ಲರೂ ಬರ್ರಿ ಅಂತ ಆಮಂತ್ರಣ ಪತ್ರಿಕೆ ಕೊಟ್ಟರು. ಹಾಗೆ ಪರಮ ಪೂಜ್ಯ ಮಾತಾಜಿಯವರ ಆಶಯ, ನಾವೆಲ್ಲರೂ ದೀಕ್ಷಾ ಕಾರ್ಯಕ್ರಮನ ವಿಜೃಂಭಣೆಯನ್ನು ಮಾಡಬೇಕು, ಎಲ್ಲರಿಗೂ ಆಮಂತ್ರಣ ಪತ್ರಿಕೆಯನ್ನ ಕೊಟ್ಟು ಮಾಡಬೇಕು, ಆಮಂತ್ರಣ ಪತ್ರಿಕೆ ಪ್ರಕಟ ಮಾಡಿ ನಾವು ದೀಕ್ಷೆ ಮಕ್ಕಳಿಗೆ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಇನ್ನು ಉಳಿದವರಿಗೆ ದೀಕ್ಷೆಯನ್ನ ಕೊಡುವಂತ ಕಾರ್ಯಗಳನ್ನ ತಾವು ಮಾಡಬೇಕು ಅಂತ ಅವರು ಆಶಯ ಇತ್ತು. ಅದನ್ನು ಅವರು ಬಸವ ಧರ್ಮ ಸಂಸ್ಕಾರಗಳು ಪುಸ್ತಕದಲ್ಲಿ ಕೂಡ ಅದನ್ನು ಬರೆದಿದ್ದಾರೆ. ಅದೇ ಒಂದು ಉದ್ದೇಶದಿಂದಾಗಿ ಇವತ್ತು ನಾವು ಇಲ್ಲಿ ದೀಕ್ಷಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಸರ್ವಜ್ಞ ಅವರು ಅವನ ತಾಯಿ ಹೊಟ್ಟೆಯಲ್ಲಿರುವಾಗಲೇ ಪರಮ ಪೂಜ್ಯ ಮಾತಾಜಿ ಅವರಿಂದ ಅವರಿಗೆ ಗರ್ಭಲಿಂಗ ದೀಕ್ಷೆ ಆಗಿದೆ. ಅದಾದ ತಕ್ಷಣ, ಹುಟ್ಟಿದ ತಕ್ಷಣ ಅವರು ಪರಮ ಪೂಜ್ಯ ಮಾತಾಜಿಯವರ ಸನ್ನಿಧಿಯಲ್ಲಿ ಲಿಂಗಧಾರಣೆ ಕಾರ್ಯಕ್ರಮವೂ ಆಗಿದೆ. ಇದೀಗ 8ನೇ ವಯಸ್ಸಿಗೆ ಒಂದು ಇಷ್ಟಲಿಂಗ ದೀಕ್ಷೆ ಕಾರ್ಯಕ್ರಮವನ್ನ ಶ್ರೀ ಗುರು ಬಸವಣ್ಣನವರಿಂದ ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿಯವರ ಮೂಲಕ ಇವತ್ತು ನೆರವೇರಿಸ್ತಾ ಇದ್ದೇವೆ. ತಾವೆಲ್ಲ ಶರಣ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ. ಮತ್ತೆ ತಾವು ಕೂಡ ತಮ್ಮ ಮನೆಯವರಿಗೆ, ಮಕ್ಕಳಿಗೆ, ಯಾರಿಗೆ ದೀಕ್ಷೆ ಕಾರ್ಯಕ್ರಮ ಮಾಡುವಾಗ ಅದೊಂದು ಒಂದು ಸಂಭ್ರಮವಾಗಿ, ಈಗ ಬೇರೆ ಉತ್ತರ ಕರ್ನಾಟಕದಲ್ಲಿ ಈ ಶಾಲ್ ಹೊದಿಸೋದು, ಕಿರುಗುಣಿ ಉಡ್ಸೋದು ಅಂತೆಲ್ಲ ಮಾಡ್ತಾರೆ. ಅಂಥ ಕಾರ್ಯಕ್ರಮದಲ್ಲೇ ದೀಕ್ಷೆಯನ್ನು ಕೂಡ ಮಾಡಿದ್ರೆ ಬಹಳ ಒಳ್ಳೆಯದು. ಆ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಮೇರೆ ಬರುತ್ತೆ. ಆಕ್ಚುಲಿ ಆ ಕಾರ್ಯಕ್ರಮ ಇದ್ದಿದ್ದೇ ಅದು ನಮ್ಮ ಮೂಲದಲ್ಲಿ 12ನೇ ಶತಮಾನದಲ್ಲಿ ಶಾಲು ಹೊದಿಸೋದು, ಕಿರುಗುಣಿ ಕಾರ್ಯಕ್ರಮ ಅಂದ್ರೇನೆ ಅದು ಲಿಂಗ ದೀಕ್ಷೆ ಕಾರ್ಯಕ್ರಮ. ಅಂಥದ್ದೆಲ್ಲ ನಾವು ಮಾಡೋಣ ಅಂತ ಹೇಳಿ ಇಲ್ಲಿ ಈಗ ಈ ಪೂಜ್ಯ ಚನ್ನಬಸವಾನಂದ ಸ್ವಾಮಿ.